ಗಂಡು ಹೆಣ್ಣು ಪ್ಯೂಪಾ ಬೇರೆ ಬೇರೆ ಮಾಡಲು ಸ್ವೀಕರಿಸಿದ ಎಲ್ಲಾ ಬಿತ್ತನೆಯ ಗೂಡುಗಳನ್ನು ಹರಿತವಾದ ಚಾಕುವಿನಿಂದ ಓರೆಯಾಗಿ ಕತ್ತರಿಸಿ ಪ್ಯೂಪಾ ಹೊರತೆಗೆಯಬೇಕು. ಕೈಯಿಂದಲಾಗಲಿ ಮೆಷಿನ್ ಬಳಸಿಯಾಗಲಿ ಗೂಡು ಕತ್ತರಿಸಿ ಪ್ಯೂಪಾ ಹೊರತೆಗೆಯಬಹುದು. ಪ್ಯೂಪಾಗೆ ಗಾಯವಾಗದಂತೆ ಗೂಡು ಕತ್ತರಿಸುವಾಗ ತುದಿಯಲ್ಲಿ ಓರೆಯಾಗಿ ಕತ್ತರಿಸಬೇಕು. ಒಬ್ಬ ನುರಿತ ಕೆಲಸಗಾರ 8 ಗಂಟೆಗಳ ಅವಧಿಯ ಒಂದು ದಿನದಲ್ಲಿ 8ರಿಂದ 9 ಕೆಜಿ ಅಂದರೆ 4,500ರಿಂದ 5,000ದಷ್ಟು ಬಿತ್ತನೆಯ ಗೂಡುಗಳನ್ನು ಕತ್ತರಿಸಬಹುದು. ಮೆಷಿನ್ ಬಳಸಿ 4 ಜನರು ಒಂದು ದಿನದಲ್ಲಿ 90ರಿಂದ 100 ಕೆಜಿ ಅಂದರೆ 50ರಿಂದ 60 ಸಾವಿರ ಬಿತ್ತನೆಯ ಗೂಡುಗಳನ್ನು ಕತ್ತರಿಸಲು ಸಾಧ್ಯ. ಕೈಯಿಂದ ಗೂಡು ಕತ್ತರಿಸುವಾಗ 100-200 ಗೂಡಿಗೆ ಒಂದು ಹಾನಿಯಾಗಬಹುದು. ಮೆಷಿನ್ ಬಳಸಿ ಕತ್ತರಿಸುವಾಗ ಪ್ರತಿ 100 ಗೂಡಿಗೆ ಸುಮಾರು 4ರಿಂದ 5 ಗೂಡಿಗೆ ಹಾನಿಯಾಗಬಹುದು.